ರೂಪ ಸೌಂದರ್ಯ ನಿಧಿಗೆ, ಸೌಂದರ್ಯ ನಿಧಿಗೆ ಮನವ ಮೋಹಿತ ರೂಪ, ಮನವ ಮೋಹಿತ ರೂಪ ಸೌಂದರ್ಯ ನಿಧಿಗೆ, ಸೌಂದರ್ಯ ನಿಧಿಗೆ ಕನಕ ನಿರ್ಮಿತ ಬೊಂಬೆ ಸಮನ್ಯಾರು ನಿನಗ, ಕನಕ ನಿರ್ಮಿತ ಬೊಂಬೆ ಸಮನ್ಯಾರು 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 ನಿನಗೆ. ಮನವ ಮೋಗಿ ಪರೂಪ ಸೌಂದರ್ಯ ನಿಧಿಗೆ ಕನಕ ನಿರ್ಮಿತ ಬೊಂಬೆ ಸಮನ್ಯಾರು ನಿನಗೆ. ಕನಕ ನಿರ್ಮಿತ ಬೊಂಬೆ, ಕನಕ ನಿರ್ಮಿತ ಬೊಂಬೆ ಸಮನ್ಯಾರು ನಿನಗೆ, ಸಮನ್ಯಾರು ನಿನಗೆ. ಹಾನ ಆನ ಕನಕ ನಿರ್ಮಿತ ಬೊಂಬೆ ಸಮನ್ಯಾರು ನಿನಗ. ವನಪು ವೈಯಾರದಲ್ಲಿ ಮೋಹಿಸುವೆ ನೀನು, ವನಪು ವೈಯಾರದಲ್ಲಿ, ವನಪು ವೈಯಾರದಲ್ಲಿ, ವನಪು ವೈಯಾರದಲ್ಲಿ ಮೋಹಿಸುವೆ, ವನಪು ವೈಯಾರದಲ್ಲಿ ಮೋಹಿಸುವೆ, ಮೋಹಿಸುವೆ, ಮೋಹಿಸುವೆ ನೀನು. ಮನುಮಥನ ಕ್ರೀಡೆಯನ್ನು ಧಿಕ್ಕರಿಪೆ ನಾನು, ಮನುಮಥನ ಕ್ರೀಡೆಯನ್ನು ಧಿಕ್ಕರಿಪೆ, ಧಿಕ್ಕರಿಪೆ, ಧಿಕ್ಕರಿಪೆ ನಾನು, ಮೋಗಿಸುವೆ ನೀನು, ಧಿಕ್ಕರಿಪೆ ನಾನು.
ವನಪು ವೈಯಾರದಲ್ಲಿ ಮೋಗಿಸುವೆ ನೀನು, ಮೋಗಿಸುವೆ ನೀನು. ಮನುಮಥನ ಕ್ರೀಡೆಯನ್ನು ಧಿಕ್ಕರಿಪೆ ನಾನು, ಮನುಮಥನ ಕ್ರೀಡೆಯನ್ನು ಧಿಕ್ಕರಿಪೆ ನಾನು. ಮನವ ಮೋಗಿ ಪರೂಪ, ಮನವ ಮೋಗಿ ಪರೂಪ ಸೌಂದರ್ಯ ನಿಧಿಗೆ. ಕನಕ ನಿರ್ಮಿತ ಗೊಂಬೆ ಸಮನ್ಯಾರು ನಿನಗೆ. ಆ
ಅಬ್ಬಾ, ನಿನ್ನನ್ನ ನೋಡಿದ ಕ್ಷಣದಲ್ಲಿ ಯಾರೂ ಒಮ್ಮೆ ಮೈ ಮರೆತು ಹೋಗ್ಬೇಕು.
ಹಾ. ಹ್ಮ್. ಹಾ.
ಆ ರೀತಿಯಾದಂತಹ ಚೆಲುವು ನಿನ್ನಂತ, ಆ ರೀತಿಯಾದ ಒಲವು ನಿನ್ನಂತ.
ಹ್ಮ್. ಹ್ಮ್.
ವಿಶೇಷವಾದಂತಹ ಶಿಲ್ಪಿ ಸುಂದರವಾದಂತಹ ಶಿಲ್ಪವನ್ನ ಯಾವ ರೀತಿಯಾಗಿ ಕೆತ್ತುತ್ತಾನೋ ಅದೇ ರೀತಿಯಲ್ಲಿ ನಿನ್ನನ್ನು ಸುಂದರವಾಗಿ ಕೆತ್ತಲ್ಪಟ್ಟಿದೆಯೋ ಎನ್ನುವ ಹಾಗುಂಟು.
ಹ್ಮ್. ಹ್ಮ್. ಹಾ. ಹ್ಮ್. ಹಾ. ಹ್ಮ್.
ಒಂದಿನಿತು ಕೊಂಕಿಲ್ಲದೆ ಕೊನರಿಲ್ಲದೆ ಈ ರೀತಿಯಾದಂತಹ ಅನುಪಮವಾದಂತಹ ಸೌಂದರ್ಯದ ರಾಶಿಗೆ ಒಡತಿಯಾದವಳು ನೀನು.
ಹಾ. ಹ್ಮ್. ಹ್ಮ್. ಹೌದು.
ಬಹಳ ಸಂತೋಷ.
ಹ್ಮ್.
ಆದರೆ ನಿನ್ನ ಮಾತುಗಳಲ್ಲಿ, ನಿನ್ನ ಹಾವ ಭಾವದಲ್ಲಿ, ನಿನ್ನ ನಡೆ ನುಡಿಗಳಲ್ಲಿ ಕೆಲವೊಂದು ವ್ಯತಿರಿಕ್ತವಾದಂತಹ ಬದಲಾವಣೆಯನ್ನು ಗಮನಿಸಿದವನ.
ಹಾ. ಹ್ಮ್. ಹ್ಮ್. ಹಾ. ಬದಲಾವಣೆಯ?
ಹೌದೌದು, ನನ್ನನ್ನ ಅವ್ಯಾಹತವಾಗಿ ಹೊಗಳುವುದಕ್ಕೆ ಮುಂದಾಗ್ತಾ ಇದ್ದೀಯ.
ಹಾ, ಯಾವ ರೀತಿಯಲ್ಲಿ? ಹ್ಮ್. ಹೌದು.
ಜೊತೆಗೆ ನಿನ್ನ ಕಣ್ಣಿನ ನೋಟದಲ್ಲಿ ಕೆಲವು ವಿಶೇಷವಾದಂತಹ ಬಯಕೆಗಳನ್ನು ಸೂಚಿಸ್ತಾ ಇದ್ದೀಯ.
ಹ್ಮ್. ಹ್ಮ್. ಹ್ಮ್.
ತಪ್ಪು ಅಂತ ಹೇಳುವುದೇ ಅಲ್ಲ, ಆದರೆ ನಿನ್ನದಾದಂತಹ ಈ ರೀತಿ ನೀತಿಗಳನ್ನು ಗಮನಿಸಿದಾಗ ಇದು ನಮ್ಮಂಥವರಿಗೆ ಸಹ್ಯವಾದದ್ದಲ್ಲ ಅಂತ ಅನಿಸುವುದು.
ಹ್ಮ್. ಹಾ. ಓಹೋ ಹೋ ಹೋ.
ಹಾಗಾಗಿ ಅದಕ್ಕಿಂತಲೂ ಮೊದಲು ಯಾರು ನೀನು, ಏನು ಎನ್ನುವುದು ನನಗೆ ಅರ್ಥ ಆಗಲಿಲ್ಲ.
ಹಾ. ಹಾ.
ನೀನು ಯಾರು, ಯಾಕೆ ಈ ರೀತಿಯಾಗಿ ಮುಂದಾಗ್ ಮಾತಾಡುವುದಕ್ಕೆ ಮುಂದಾಗ್ತಾ ಇದ್ದೀಯಾ ಎಂಬಿತ್ಯಾದಿ ವಿಷಯಗಳನ್ನು ಹೇಳಬಹುದಲ್ಲ?
ಹಾ. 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 ಈಗ ಜನ ಯಾರಂತ ಗೊತ್ತಾಗ್ಲಿಲ್ವಾ?
ಇಲ್ಲ.
ಅಯ್ಯೋ,
ಪ್ರಣಯ ಭಿಕ್ಷೆಯ ಬೇಡುವೆ.
ಹೌದು.
ತಾಕೃತಿಗ ದಿನ ಕೃತಿಗ ದಿನ ತಾಕೃತಿಗ ದಿನ ಕೃತಿಗ ದಿನ ಕೃತಿಗ ದಿನ ಕೃತಿಗ ದಿನ ಕೃತಿಗ ದಿದ್ದಿ ದಿನ ಕೃತಿಗ ದಿತ್ತೈ ದಿತ್ತಕ್ಕು ತಾಕಿದ ಪ್ರಣಯ ಭಿಕ್ಷೆಯ ಬೇಡುವೆ, ಪ್ರಣಯ ಭಿಕ್ಷೆಯ ಬೇಡುವೆ ತಿಲೋತ್ತಮೆ ನಾನು. ಪ್ರಣಯ ಭಿಕ್ಷೆಯ ಬೇಡುವೆ, ಪ್ರಣಯ ಭಿಕ್ಷೆಯ ಭಿಕ್ಷೆಯ ಬೇಡುವೆ, ನೀಡದೆ ಧರ್ಮವನ್ನು ಮೀರುವುದಿದು ತರವೇ, ನೀಡದೆ ಧರ್ಮವನ್ನು ಮೀರುವುದಿದು ತರವೇ ತರವೇ ತರವೇ. ಜನಪ ನಿನ್ನ ನೋವು ಕಂಡು ಮನಸೂರೆಯಾದುದು, ಜನಪ ನಿನ್ನನು ಕಂಡು ಮನಸೂರೆಯಾದುದು ಮನಸೂರೆಯಾದುದು. ಮನದಿಜನುರುಬೇಯ ತಣಿಸುವ ಮೋಗಣ್ಣ, ಮನಸಿಜನುರುಬೇಯ ಮನಸಿಜನುರುಬೇಯ ತಣಿಸೋಬ ತಣಿಸೋಬ ಮೋಗನ್ನ ತಣಿಸೋಬ ಮೋಗನ್ನ. ಪ್ರಣಯ ಭಿಕ್ಷೆಯ ಬೇಡುವೆ, ನೀಡದೆ ಧರ್ಮವನ್ನು ಮೀರುವುದು ತರವೇ ತರವೇ ತರವೇ. ಜನಪಾನಿಯನ್ನು ಕಂಡು ಮನಸೂರೆಯಾದುದು, ಮನಸಿಜನುರುವೆಯ ತಣಿಸುವ ಮೋಗನ್ನ, ಮನಸಿಜನುರುವೆಯ ತಣಿಸುವ ಮೋಗನ್ನ. ಪ್ರಣಯ ಭಿಕ್ಷೆಯ ಬೇಡುವೆ, ನೀಡದೆ ಧರ್ಮವನ್ನು ಮೀರುದಿದು ತರವೇ, ನೀಡದೆ ಧರ್ಮವನ್ನು ಮೀರುದಿದು ತರವೇ.
ಹಾ, ಅಪರಿಚಿತರು ಸಿಕ್ಕಾಗ ಪರಿಚಯ ಮಾಡಿಕೊಳ್ಳಬೇಕಂತೆ.
ಹಾ, ಹೌದು,
ಅದೇ ಪರಿಚಯದವರು ಸಿಕ್ಕಾಗ
ಕ್ಷೇಮ ಸಮಾಚಾರ ವಿಚಾರಿಸ್ಬೇಕು.
ಹಾ, ಈಗ ನಿಮ್ಗೆ ನಾನು ಯಾರಂತ ಗೊತ್ತಾಗ್ಲಿಲ್ಲ.
ಹ್ಮ್, ಇಲ್ಲ.
ಈ ದೇವಲೋಕದಲ್ಲಿರುವವಳು ನಾನು.
ಹೌದಾ?
ಹಾ, ನಾನೇನು ಸಾಮಾನ್ಯದವಳಲ್ಲ, ಅಸಾಮಾನ್ಯವಾದಂತಹ ವ್ಯಕ್ತಿತ್ವವನ್ನು ಹೊಂದಿದವಳು.
ಹಾ ಹಾ, ಹೌದಾ?
ಹಾ, ಪುಣ್ಯ ಸಂಚಯನದಿಂದಾಗಿ ಈ ದೇವಲೋಕದಲ್ಲಿ ಸ್ಥಿರವಾಗಿ ನೆಲೆಸುವಂತಹ ಸೌಭಾಗ್ಯವನ್ನು ಹೊಂದಿದವಳು ನಾನು.
ಹಾ ಹಾ ಹಾ, ಅಲ್ಲ?
ಹಾ, ನನ್ನ ಹೆಸರು ತಿಲೋತ್ತಮೆ ಎನ್ನುವ ಹಾಗೆ.
ಹಾ ಹಾ, ಹೌದಾ?
ಹಾ, ಹಾಗಂತ ಇಲ್ಲಿವರೆಗಾಗಿ ಬರುವುದಕ್ಕೂ ಬಲವಾದಂತಹ ಉದ್ದೇಶವೇ ಉಂಟು.
ಬಹಳ ಒಳ್ಳೇದು. ಹಾ ಹ್ಮ್
ಒಂದು ಹರೆಯದ ಹೆಣ್ಣು ಒಬ್ಬ ಪುರುಷನನ್ನು ಬಯಸ್ತಾನೆ.
ಹಾ ಹಾ, ಗೊತ್ತಿಲ್ಲ.
ಯಾಕಾಗಿ? ಸ್ಮರಕೇಳಿಗೆ ಬೇಕಾಗಿ. ಅದೇ ಒಬ್ಬ ಪುರುಷ ಸ್ತ್ರೀಯನ್ನು ಬಯಸುವುದು ಸ್ಮರಕೇಳಿಗೆ ಬೇಕಾಗಿ.
ಹಾ ಹ್ಮ್ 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 ಹಾ,
ಹಾಗಾಗಿ ನಿಮ್ಮ ರೂಪ, ನಿಮ್ಮ ಸೌಂದರ್ಯ, ಜೊತೆಗೆ ನಿಮ್ಮ ತೇಜಸ್ಸು, ಇದೆಲ್ಲವನ್ನು ನೋಡಿ ಮನಸೋತವಳು ನಾನಿದ್ದೇನೆ.
ಅದಕ್ಕೆ ಹಾ
ಹಾಗಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುವುದು ಬೇರೇನೂ ಅಲ್ಲ, ನನ್ನ ಆಸೆಯನ್ನು ಈಡೇರಿಸಬೇಕು.
ಏನು? ಹಾ ಹಾ,
ಸ್ಮರ ಕೇಳಿಯಲ್ಲಿ ನಿಮ್ಮನ್ನ ಸಂತೋಷಪಡಿಸೋದಕ್ಕೆ ಬಂದವಳು ನಾನು.
ಅಯ್ಯೋ,
ಅರೆ ರಜಪಾದು ಸ್ವರ್ಗದ ವೀಚೆ ನಿನ್ನಲಿ, ಅರೆ ರಜಪಾದು ಸ್ವರ್ಗದ ವೀಚೆ ನಿನ್ನಲಿ ಸುರತವೇ ಮನುಜ ನಾನು, ಸುರತವೇ ಮನುಜ ನಾನು. ತರವಲ್ಲ ತೆರಳು ಧರ್ಮದಳು ಸುರತಿಯ ವೈದಿಗೆ ಮೀರಲಾರೆ.
ನೀನು ಬಂದು ನಯವಾಗಿ ಮಾತಾಡುವಾಗಲೇ ಅನುಮಾನ ಪ್ರಾರಂಭ ಆಗಿತ್ತು.
ಹ್ಮ್, ಹೌದು.
ಈಗ ಅದು ಸತ್ಯ ಅಂತ ಆಯ್ತಲ್ಲ, ಬಿಡು.
ಹ್ಮ್ ಆ
ಏನೇ ಇದ್ರೂ ನಿನ್ನ ರೀತಿ ನೀತಿಗಳನ್ನ ಕಂಡೇ ಸೂಚಿಸಿದ್ದೇನೆ.
ಹ್ಮ್
ಇದು ನಮ್ಮಂಥವರಿಗೆ ಸಹ್ಯವಾದದ್ದಲ್ಲ.
ಹಾ, ಯಾಕೆ?
ಯಾಕೆಂದ್ರೆ ನೀನು ದೇವಲೋಕದಲ್ಲಿ ಇರಬೇಕಾದವರು, ಬಂದವರಿಗೆ ಅಥವಾ ದೇವೇಂದ್ರನಿಗೂ ಸುಖ ಸಂಬ ಸಂತೋಷವನ್ನು ನೀಡಬೇಕಾದವರು.
ಹ್ಮ್ ಹಾ ಹ್ಮ್ ಹಾ, ಹೌದು.
ನಾವು ಮಾನವರು, ನಾವು ನಿಮ್ಮಂಥವರನ್ನು ಬಯಸುವುದೂ ಅಲ್ಲ, ಬಯಸಿದರೆ ತಪ್ಪಾಗುತ್ತದೆ.
ಹ್ಮ್ ಹ್ಮ್ ಓಹೋ,
ಹಾಗಂತ ನೀನು ಬಯಸಿದ್ದು ತಪ್ಪು ಅಂತಲ್ಲ, ಎಲ್ಲರಿಗೂ ಮನಸ್ಸಿರ್ತದೆ, ಆಸೆ ಇರ್ತದೆ.
ಹಾ, ಹೌದು.
ಹಾಗಂತ ನಿನ್ನ ಮಾತಿಗೆ ನಯವಾಗಿ ತಿರಸ್ಕರಿಸ್ತೇನೆ, ಬೇಸರ ಆಗಬೇಡ.
ಹ್ಮ್ ಹಾ
ಆ ರೀತಿಯಾದಂತಹ ಉದ್ದೇಶ ಇಲ್ವೇ ಇಲ್ಲ.
ಹಾ
ಮನುಮತನ ಕ್ರೀಡೆಯನ್ನ ಧಿಕ್ಕರಿಸ್ತೇನೆ ನಾನು.
ಹಾ, ಏನಾಗುದಿಲ್ವಾ?
ಆಗುವುದೇ ಇಲ್ಲ.
ಬೇಡಿದ ಗೊರೆಯದ ರೂಢಿ ಬೇಡಿದ ಗೊರೆಯದ ರೂಢಿಪ ನಿನ್ನನು ಕೂಡದೆ ಬಿಡನೆಂದು, ಕೂಡದೆ ಬಿಡನೆಂದು. ಆಡಿದ ಮಾತಿಗೆ ಹುಸಿಯುಂಟೆ ಸುರ ನಾರಿಯ ನೋಡೆನಲು ಕೂಡದೆ ಬಿಡೆನೆಂದು.
ಅಬ್ಬಾ, ದೃಢಕಾಯನಾದಂತಹ ಒಂದು ಒಬ್ಬ ಪುರುಷನ ಬಳಿಯಲ್ಲಿ ಹೆಣ್ಣಾದವಳು ಒಬ್ಬಳು ಬಂದು ಪ್ರಣಯ ಭಿಕ್ಷೆಯನ್ನ ಅಪೇಕ್ಷಿಸಿದಾಗ ಅದನ್ನು ತಿರಸ್ಕರಿಸ್ತಾನಂತಾದ್ರೆ ಅದರ ಅರ್ಥ ಏನು?
ಹ್ಮ್ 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 ಏನು?
ಅವನಿಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ.
ಹಾ, ನೀ ತಿಳ್ಕೊಂಡ್ರೆ ನಿನ್ ತಪ್ಪು.
ನಿನಗೆ ಹಾ
ಆರೋಗ್ಯ ಸರಿ ಇಲ್ಲದೆ ಅಲ್ಲ, ನಮ್ಗೊಂದು ಅಭ್ಯಾಸ ಉಂಟು, ಏನ್ ಗೊತ್ತುಂಟ?
ಹಾ ಏನು?
ನಮಗೆ ನಮ್ಮನೆ ಬಾವಿ ನೀರು ಮಾತ್ರ ಕುಡ್ದು ಅಭ್ಯಾಸ ಬಿಟ್ರೆ ತಿರುಗಾಟಕ್ಕೆ ಹೋದಲ್ಲಿ ಹೊಳೆ ಕೆರೆ ಎಲ್ಲೆಲ್ಲಿ ಸಿಗ್ತದೆ ಎಲ್ಲ ಕಡೆ ನೀರು ಕುಡ್ದು ಅಭ್ಯಾಸ ಇಲ್ಲ.
ಹ್ಮ್ ಹಾ ಹೌದಾ?
ಹಾ ಹಾ
ನಾವು ಹಾಗೆ ನೀನು ಬಯಸಿದಾಗ ಸಿಗುವುದಕ್ಕೆ ನಮ್ಮನ್ನೇನು ಅಷ್ಟು ಹಗುರವಾಗಿ ತಾತ್ಸಾರವಾಗಿ ನೋಡಬೇಡ ನೀನು.
ಹಾ ಮತ್ತೆ ಹಾ
ಏ, ಅದೆಷ್ಟೋ ಮಂದಿ ನಮ್ಮನ್ನ ಬಯಸಿ ಬಂದರೂ ಕೂಡ ಅವರಿಗೆ ಸಿಗುವವರು ನಾನಲ್ಲ. ಹೀಗಿರುವಾಗ ನಿನ್ನ ರೂಪಕ್ಕೆ ಸೋತು ಪ್ರಣಯ ಭಿಕ್ಷೆಯನ್ನು ಕೇಳಿದಾಗ ನೀನು ನನ್ನನ್ನು ಲಘುವಾಗಿ ನೋಡ್ತೀಯ ಅಂತಾದ್ರೆ ಇದು ನಿನ್ನದು ಅಹಂಕಾರ ಅಂತ ಆಯ್ತು.
ಹ್ಮ್ ಹ್ಮ್ ಅಹಂಕಾರ ಅಲ್ಲ, ಆತ್ಮಾಭಿಮಾನ.
ಹಾ ಹಾ ಹೌದಾ?
ಹೌದು.
ಅರಿಷಡ್ವೈರಿಗಳಲ್ಲಿ ಮೊದಲನೆಯದ್ದೇ ಕಾಮ.
ಹ್ಮ್
ಅದು ಈಡೇರದೇ ಇದ್ದಾಗ ಆಮೇಲೆ ಹುಟ್ಟುವುದೇ ಕ್ರೋಧ.
ಹ್ಮ್
ನೋಡು, ನಿನಗಾಗುದಿಲ್ಲ ಅಂತ ಆದ ಮೇಲೆ ನಾನು ಆಡುವಂತಹ ಮಾತನ್ನು ಸ್ಪಷ್ಟವಾಗಿ ನೆನಪಿನಲ್ಲಿರಿಸಿಕೋ.
ಹೇಳು.
ಹೇಗಾದರೂ ಮಾಡಿ ನಿನ್ನನ್ನ ಸೇರಿ ನಿನ್ನಿಂದ ಒಂದು ಮಗುವನ್ನು ನಾನು ಪಡಿಲಿಲ್ಲ, ನಾನು ತಿಲಾತ್ತಮೆ ಸುಳ್ಳು ನೆನ್ಪಿಟ್ಟು
ಹಾ,
ತಿರುಗ ಮೆಚ್ಚಿದ ನಿನ್ನ ಬಂದ ಪೌರುಷಕ್ಕೆ, ತಿರುಗ ಮೆಚ್ಚಿದ ನಿನ್ನ ಬಂದ ಪೌರುಷಕ್ಕೆ ಬೆಳೆದೆಯದರ ಮೋದದಿ ತರುಣಿ ಗತ್ಯ ದೋಷ ಕಂಜದ ಶಿಕ್ಷಿತೆ ಅರಸನಾಡಿದ ಮಾತಿದು.
ಪಂತಾವನದ ಮಾತನಾಡ್ತೀಯ?
ಬರ್ದಿಟ್ಕೋ.
ಏ, ಒಂದೊಮ್ಮೆ ಹಾಗೆ ನೀನು ನನ್ನನ್ನ ಕೂಡುವುದಕ್ಕೆ ಮುಂದಾಗಿ ಬಂದೆ ಅಂತಾದ್ರೆ ಬಿಡ್ತೇನೆ ಅಂತ ಮಾಡಿಕೊಂಡ್ಯ.
ಏಯ್ ಹ್ಮ್ ಆದ್ರೆ ಏನ್ ಮಾಡ್ತೀಯ?
ಹೆಣ್ಣು ಎನ್ನುವ ಹಾಗೆ ನೋಡದೆ ಇದೋ ನನ್ನ ಕತ್ತಿಯಿಂದ ನಿನ್ನ ರುಂಡವನ್ನ ಚೆಂಡಾಡಿ ಬಿಡ್ತೇನೆ, ಜಾಗ್ರತೆ.
ಹಾ ಹಾ ರುಂಡ ಚೆಂಡಾಡ್ತೀಯ.
ಹಾ,
ನಾನಾ ನೀನ ಎನ್ನುವುದನ್ನ ಮುಂಬರುವ ದಿನಗಳಲ್ಲಿ ನಿರೀಕ್ಷೆಯಲ್ಲಿ ನೀನು ನೋಡಿಕೊಳ್ತೇನೆ, ಬಿಡುದಿಲ್ಲ ನಿನ್ನನ್ನು.
ನೋಡೇ ಬಿಡ್ತೇನೆ. ಕೆಟ್ಟ ಹೆಣ್ಣು ಅದು, ಬೇಡ ಬೇಡ ಅಂದ್ರೂ ಕೇಳುವುದಿಲ್ಲ, ಮೈ ಮೇಲೆ ಬರುದಪ್ಪ.
ಹ್ಮ್ ಹ್ಮ್ ಆಹಾ.
ಹ್ಮ್ ಸರಿ. ಕಾಮಾತುರಾಣಾಂ ನ ಭಯಂ ನ ಲಜ್ಜಾ.
ಹ್ಮ್ ಹಾ.
ಏನೇ ಇದ್ರು ಬಂದಿರುವಂತಹ ಉದ್ದೇಶ ಎನ್ನುವುದು ಈಡೇರಿದಂತಾಯಿತು. ದೇವಲೋಕದಲ್ಲಿ ಬೇಕಾದ ಹಾಗೆ ಮಾನಿತನಾದೆ. ಸಂತೋಷದ ಸಮಾಚಾರವನ್ನ ಮೃಗಾವತಿಯಲ್ಲಿ ಹೇಳಬೇಕು, ನಿರೀಕ್ಷೆಯಲ್ಲಿರ್ಬೋದು ನೋಡು.